ನೋಡಲ್ಲ, ಹಾಳಾಗೋಗುತ್ತೆ ಬಿಗ್ ಬಾಸ್. ಪ್ರಾಮಾಣಿಕತೆ, ಸತ್ಯ, ನ್ಯಾಯ, ಒಳ್ಳೆತನ ಇವಕ್ಕೆ ಯಾವತ್ತು ಬೆಲೆ ಕೊಡದೆ ಇದ್ರೆ ನೀವು ಹಾಳಾಗೋ. ನಿಜವಾಗ್ಲೂ ಹನುಮಂತಂಗೆ ಮೋಸ ಆದರೆ ನಾವ್ಯಾರು ಸುಮ್ಮನೆ ಅಲ್ಲ ಸ್ವಾಮಿ. ಬಿಗ್ ಬಾಸ್ ಅವರೇ, ಹನುಮಂತು ಅವರ ಎಪಿಸೋಡನ್ನು ಇವಾಗಲೇ ತೋರಿಸ್ಬಿಡಿ ಸ್ವಾಮಿ ಅರ್ಜೆಂಟಲ್ಲಿ ನಮಗೆ ಅಂತ ನಾವೇನಾದರೂ ನಿಮಗೆ ಬೇಡಿಕೆ ಇಟ್ಟಿದ್ವಾ? ಇಲ್ಲ ತಾನೇ. ಯಾಕ್ರಿ ಸ್ವಾಮಿ ಈ ರೀತಿ ಮಾಡ್ತೀರಾ? ಎಲ್ಲರ ಎಪಿಸೋಡನ್ನು ತುಂಬ ಚೆನ್ನಾಗಿ ತೋರಿಸಿದ್ರಿ, ಬಹಳ ಚೆನ್ನಾಗಿದೆ ಎಪಿಸೋಡ್ಗಳು. ಇವತ್ತು ಆ್ಯಕ್ಚುಲಿ ಧನ್ರಾಜ್ ಅವರ ಫ್ಯಾಮಿಲಿಯನ್ನು ಪರಿಚಯ ಮಾಡಿದ್ರಲ್ವ, ಸುಮಾರು 25 ಜನ ಅವರ ಕುಟುಂಬದಲ್ಲಿ ಬಂದಿದ್ದರು. ಅವರ ಹೆಂಡತಿ ಮತ್ತು ಅವರ ಒಂದು ಒಡನಾಟ, ಆ ಮಗುವಿನ ಮೇಲೆ ಇರತಕ್ಕಂಥ ಪ್ರೀತಿ, ಅದೆಲ್ಲವೂ ಕೂಡ ಒಂದು ಅದ್ಭುತವಾದ ಎಪಿಸೋಡ್ ಆಗಿ ಬಂತು. ನಾವು ಇದುವರೆಗೂ ಕೂಡ ಏನು ನೀವು ಇವಾಗ ಏನು 90 ದಿನಗಳ ಹತ್ತತ್ರ ಬಂದ್ಬಿಟ್ಟಿದ್ದೀರಿ, ಏನಪ್ಪ ಏನು ಬಿಗ್ ಬಾಸು ಅನ್ನಿಸ್ತಾ ಇತ್ತು ನಿಜವಾಗ್ಲೂ. ಬರೀ ಅರ್ಚಾಟ ಕಿರ್ಚಾಟ. ಆ ಲಾಯರ್ ಜಗದೀಶು ಫಸ್ಟು ಸ್ಟಾರ್ಟಿಂಗ್ ಬಂದಲ್ವ, ಅವಾಗಿಂದನೂ ಅರ್ಚಾಟ ಕಿರ್ಚಾಟ ಹೊಡೆದಾಟಗಳು ಬರೀ ಇವೇನೇ. ಈ ಸಾರಿ ಬಿಗ್ ಬಾಸು ಕಿರಿಕಿರಿ ಅನ್ನಿಸ್ಬಿಟ್ಟಿತ್ತು ನಿಜವಾಗ್ಲೂ. 3 ದಿನಗಳಿಂದ ಬಹಳ ಅಂದರೆ ಬಹಳ ಒಳ್ಳೊಳ್ಳೆ ಎಪಿಸೋಡ್ ಮಾಡ್ತಾಯಿದ್ದೀರಾ. ಇಡೀ ಫ್ಯಾಮಿಲಿ ಎಲ್ಲವನ್ನೂ ಕೂಡ ಕರೆಸ್ತಾ ಇದ್ದೀರಾ. ಆ ಫ್ಯಾಮಿಲಿಯ ಒಂದು ಅನುಬಂಧವನ್ನು ನಮಗೆ ತೋರಿಸ್ತಾ ಇದ್ದೀರಾ. ಎಸ್, ನಿಜವಾಗ್ಲೂ 3 ದಿನಗಳಲ್ಲಿ ನಮ್ಮ ನಿಜವಾಗ್ಲೂ ಈ ಏನು ಇಷ್ಟು ದಿನ ಬಿಗ್ ಬಾಸ್ ಬಂದಿದೆ, ಯಾವತ್ತೂ ಕೂಡ ಈ ಮಟ್ಟಿಗಿನ ಒಂದು ಸಂತಸವನ್ನು ನಾವು ಅನುಭವಿಸಿರಲಿಲ್ಲ ಅಂತ ಹೇಳ್ಬೋದು. ಆ ಮಟ್ಟಿಗಿನ ಒಂದು ಎಪಿಸೋಡ್ಗಳನ್ನು ನೀವು ಮಾಡ್ತಾಯಿದ್ದೀರಿ. ಇವತ್ತು ಹನುಮಂತ್ ಅವರನ್ನು ಕೂಡ ಧನ್ರಾಜ್ ಅವರ ಹೆಂಡತಿ ತರಾಟೆಗೆ ತೆಗೆದುಕೊಂಡ್ರು. ಯಾಕೆ ಆ ರೀತಿ ಮೀಸಿ ಎಲ್ಲ ಇದು ಮಾಡಿಸಿದ್ದು, ಒಂದು ಚೂರು ಚೆನ್ನಾಗಿ ಕಾಣಿಸ್ತಲ್ಲ, ನೀನು ಮಾತ್ರ ಚೆನ್ನಾಗಿ ಕಾಣಿಸಬಹುದು, ನನ್ನ ಗಂಡನನ್ನು ಯಾಕೆ ಆ ರೀತಿ ಮಾಡಿದೆ ಅಂದ್ಬಿಟ್ಟು ಅವರು ಕೋಲ್ ತಗೊಂಡು ಕೋಲಿಯಲ್ಲಿ ಕೋಲಿಯಲ್ಲಿ ಅಂತ ಆ ಕೋಲ್ ತಗೊಂಡು ಅಲ್ಲಿಗೆ ಹೋಗ್ಬಿಟ್ಟು ಧನ್ರಾಜ್ ಅವ್ರ ಜೊತೆಲಿ ಕರ್ಕೊಂಡು ಹೋಗಿ ಹನುಮಂತ ಅವರಿಗೆ ಅದು ಹೊಡಿತಾರಲ್ಲ, ಅದು ಭಾಳ ಎಂಥ ಅದು ತುಂಬ ಚೆನ್ನಾಗಿತ್ತು ಮಾರಾಯ. ಇಂಥ ಒಳ್ಳೊಳ್ಳೆ ಎಪಿಸೋಡ್ಗಳನ್ನು ನೀವೆಲ್ಲರೂ ಕೂಡ ನಮಗೆ ತೋರಿಸಿದ್ದೀರಿ, ಅದು ತುಂಬ ಸಂತಸ ಆಯ್ತು ಸ್ವಾಮಿ. ಆದರೆ ನೀವು ಇವತ್ತು ಚೈತ್ರ ಕುಂದಾಪುರ ಅವರ ಅಮ್ಮ ಬರ್ತಾರೆ, ತಂಗಿ ಬರ್ತಾರೆ, ಅವ್ರ ಬಗ್ಗೆನೂ ಓಕೆ ತೋರಿಸಿದ್ರಿ. ಅದಾದ ನಂತರ ನೀವು ಸ್ವಲ್ಪ ಮಟ್ಟಿಗೆ ಹನುಮಂತವರು ಒಳಗಡೆ ಬರ್ತಾರೆ, ಅವರಮ್ಮ ಅಪ್ಪ ಎಲ್ಲ ತಪ್ಕೊಂಡು ಅಳ್ತಾರೆ. ಅದಾದ ನಂತರ ನೀವು ಕಟ್ ಮಾಡಾಕ್ತೀರ. ಇನ್ನು ನಾಳೆಗೆ ಏನಾಗುತ್ತೆ ಗೊತ್ತಾ, ಇವಾಗಲೇ ಜನ ಮರೆತು ಬಿಡ್ತಾರೆ, ಅವ್ರು ಬಂದ್ಬಿಟ್ರು ಬಿಡಪ್ಪ ಅಂತ. ನಾಳೆಗೆ ಅವರ ಎಪಿಸೋಡನ್ನು ನೀವು ತೋರ್ಸೋಕೆ ಹೊರಡ್ತೀರ. ಏನಂದರೆ ಏನೂ ಅನಿಸಲ್ಲ, ಹೇ ಬಂದ್ಬಿಟ್ಟಿದ್ರೆ ನೆನ್ನೆ ಬಿಡು, ಕ್ಯೂರಿಯಾಸಿಟಿನೇ ಹೊರಟೋಯ್ತು. ಬೇರೆಯವರ ಒಂದು ಎಪಿಸೋಡ್ಗಳನ್ನು ಅದ್ಭುತವಾಗಿ ತೋರಿಸಿದ್ರಿ, ಒಂದು ಮನರಂಜನೆ ಆಗಿತ್ತು, ಒಳ್ಳೆ ಚೆನ್ನಾಗಿತ್ತು. ಯಾಕೆ ಈ ರೀತಿ ಮಾಡ್ತೀರಾ, ಒಂದು ಕ್ಯೂರಿಯಾಸಿಟಿನ ಯಾಕೆ ಹಾಳು ಮಾಡ್ತೀರಾ ಅಂತ ನಮಗಂತೂ ಗೊತ್ತಾಗಲಿಲ್ಲ. ನಾಳೆ ತೋರಿಸ್ಬೋದಾಗಿತ್ತಲ್ಲ ಸ್ವಾಮಿ, ನೀವು ನಾಳೆನೇ ಪ್ರೋಮೋ ಬಿಟ್ಬಿಟ್ಟು ನಾಳೆನೇ ಹನುಮಂತವ್ರು ಬರ್ತಕ್ಕಂಥದ್ದನ್ನು ಮಾಡ್ಬೋದಿತ್ತಲ್ಲ. ಇವತ್ತು ಜಾಸ್ತಿ ಟೈಮ್ ಬೇರೆ ತಗೊಂಡ್ರಿ ಅವ್ರದ್ದು ಸ್ವಲ್ಪ ತೋರಿಸೋಕೆ.
ಯಾಕೆ ಈ ರೀತಿ ಮಾಡ್ತೀರಿ ಬಿಗ್ ಬಾಸ್ ಅವರು ನಮಗಂತೂ ಗೊತ್ತಿಲ್ಲ. ಎಲ್ಲೋ Hanumanta ಅವರನ್ನು ಡಲ್ ಮಾಡೋಕ್ಕೆ, ಡಲ್ಲಾಗಿ ತೋರಿಸೋಕೆ, ಅವನನ್ನು ಫಸ್ಟು ಬಿಗ್ ಬಾಸಿಂದ ಹೊರಗಡೆ ಹಾಕೋಕೆ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ನನಗೆಲ್ಲೋ ಅನ್ನಿಸ್ತಾ ಇದೆ. ಏನಾದರೂ ಮಾಡಿ ಹೊರಗಡೆ ಹಾಕ್ಬಿಡೋಣ, ನಾವು ಯಾರನ್ನ ಅಂದ್ಕೊಂಡಿದ್ದೀವಿ ಅವ್ರನ್ನ ಗೆಲ್ಲಿಸ್ಬಿಡೋಣ, ಈ ರೀತಿ ಏನಾದ್ರು ಟಾರ್ಗೆಟ್ ಇಟ್ಕೊಂಡಿದ್ದೀರಾ ಬಿಗ್ ಬಾಸ್ ಅವರು ಅಂತ ಒಂದು ಕ್ಲಾರಿಟಿ ಕೊಟ್ಬಿಡಿ ಸುಮ್ಮನೆ. ಇವಾಗ ಒಂದು 90 ನಾವು ಜನಾಭಿಪ್ರಾಯಕ್ಕೆ ಹೋದಾಗ ಸ್ವಾಮಿ, ಜನಗಳನ್ನು ಕೇಳಿದಾಗ 100ಕ್ಕೆ 95 ಜನ ಹನುಮಂತನಿಗೆ ಓಟ್ ಹಾಕ್ತಾ ಇದ್ದೀವಿ, ಅವನೇ ಗೆಲ್ಲಬೇಕು, ಅವನನ್ನೇ ಗೆಲ್ಲಿಸ್ತೀವಿ ಅಂತ ಹೇಳ್ತಿದ್ದಾರೆ. ಈ ಬಾರಿ ನೀವು ಬಿಗ್ ಬಾಸಲ್ಲಿ ಈ ಮೋಸ ಮಾತ್ರ ಮಾಡಬಾರ್ದು, ಪಕ್ಕಾ ಓಟ್ ಮೇಲೇ ಗೆಲ್ಲಿಸಬೇಕು. ಆ ರೀತಿ ಮಾಡಿದರೆ ಹನುಮಂತನೇ ಪಕ್ಕ ಗೆಲ್ಲೋದು. ಅದು ಬಿಟ್ಬಿಟ್ಟು ನಿಮ್ಮ ಈ ರೀತಿಯ ರಾಜಕೀಯಗಳು, ಈ ರೀತಿ ತಂತ್ರ ಕುತಂತ್ರಗಳು, ಏನು ಫಸ್ಟೇನೋ ಯಾರ ಹತ್ರ ಆದ್ರೂ ಫಿಕ್ಸ್ ಆಗಿಬಿಟ್ಟಿದ್ದೀರ, ನಾವು ನಿಮ್ಮನ್ನೇ ಗೆಲ್ಲಿಸ್ತೀವಿ, ಏನು ತಲೆ ಕೆಡ್ಸ್ಕೊಬಿಡಿ, ಆರಾಮಾಗಿದ್ಬಿಡಿ, ಎಂಥ ಕಂಟೆಸ್ಟೆಂಟ್ಸೇ ಬರಲಿ ಅವ್ರನ್ನೆಲ್ಲ ಹೊರಗಡೆ ಹಾಕ್ಬಿಡ್ತೀವಿ, ಏನೋ ಒಂದು ಕಾರಣ ಮಾಡಿ ಅಂತ ಮಾಡ್ತಾಯಿದ್ದೀರಾ. ಅದೆಲ್ಲ ಮಾಡೋಕ್ಕಾಗಲ್ಲ ಸ್ವಾಮಿ. ಇನ್ನು ಕರ್ನಾಟಕದಲ್ಲಿ ಪ್ರಶ್ನೆ ಮಾಡ್ತಕ್ಕಂಥವ್ರು, ಸತ್ಯನ ಪ್ರಶ್ನೆ ಮಾಡ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. ಅದನ್ನು ನೆನ್ಪಿಟ್ಕೊಳ್ಳಿ ಬಿಗ್ ಬಾಸ್. ಈ ಸಾರಿ ಪ್ರಾಮಾಣಿಕವಾಗಿ ಓಟ್ ಮುಖಾಂತರ ಗೆಲ್ಲಿಸಿ Hanumanta ಅವರು ಗೆದ್ದಿಲ್ಲ ಅಂದರೆ ಆಮೇಲೆ ಹೇಳಿ. ಈ ರೀತಿ ಈ ಸಾರಿ ಏನಾದರೂ ನಿಜವಾಗ್ಲೂ ಮೋಸ ಏನಾದ್ರು ಆದರೆ ಬಿಗ್ ಬಾಸು ನೆಕ್ಸ್ಟು ಸುದೀಪ್ ಅವ್ರು ಬೇರೆ ಇರಲ್ಲ ಅಂತ ಇದ್ದಾರೆ. 12ನೇ ಸೀಸನಿಂದ ಬಿಗ್ ಬಾಸೇ ಯಾರೂ ನೋಡಲ್ಲ, ಹಾಳಾಗೋಗುತ್ತೆ ಬಿಗ್ ಬಾಸು. ಪ್ರಾಮಾಣಿಕತೆ, ಸತ್ಯ, ನ್ಯಾಯ, ಒಳ್ಳೆತನ ಇವಕ್ಕೆ ಯಾವತ್ತೂ ಬೆಲೆ ಕೊಡದೆ ಇದ್ದರೆ ನೀವು ಹಾಳಾಗೋಗುತ್ತೆ. ಇದನ್ನು ಮಾತ್ರ ಹೇಳಬಲ್ಲೆ. ಆಮೇಲೆ ನಿಜವಾಗ್ಲೂ ಹನುಮಂತಂಗೆ ಮೋಸ ಆದರೆ ನಾವ್ಯಾರೂ ಸುಮ್ಮನೆ ಇರಲ್ಲ.